ಎಲ್ರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಲ್ಲ? ಇವತ್ತೇನದ ನಿಮ್ಮೆಲ್ಲರಿಗೂ ಗೊತ್ತಾ? ಎಲ್ಲರಿಗೂ ಅಂಬಿಗರ ಜಯಂತಿಯ ಶುಭಾಶಯಗಳು. ಯಾಕಂದ್ರೆ ಸಂತೋಷ ಸಂತೋಷ್ ಅವ್ರ ತಾತ ಬಿ ಈ ನ ಚಿಣಮಗೇರಿ ಊರಿಗೆ ವಾಲಿಕರ್ ಹರ. ಸೊ ಅದಕ್ಕೆ ನಾವು ಭೀ ತಳವಾರ್ ನಾವು ಭೀ ಜಮಾದಾರೇ ಇದ್ದೀವಿ ರೀ. ಸೊ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಅಂಬಿಗರ ಜಯಂತಿಯ ಶುಭಾಶಯಗಳು. ದೇವರ ಯಾವಾಗ ಭೀ ನಿಮ್ಗೆಲ್ಲರಿಗೂ ಚಂದ ಇಡ್ಲಿ ಅಂತ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೊರಿ, ನಾವು ಕೂಡ ಸರಿಯಾಗಿರಾಮಂತ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನದ ಏನೇನಿಲ್ಲ ಅಂತ ಸ್ಟಾರ್ಟ್ ಮಾಡೇ ಬೀರಾಮ್ರತ್ತ. ಇವತ್ತಿನ ಬ್ಲಾಗ್ನಾಗ ನೋಡ್ರಪ್ಪ, ಇಡ್ಲಿ ಸಾಂಬಾರ್ ಚಟ್ನಿ ಮಾಡೋದ. ನಮ್ಮ ನಾದ್ನಿ ಬಂದಾರ ಯಾದಗಿರಿ ನಿಂತ, ನಮ್ಮ ದೊಡ್ಡ ನಾದ್ನಿ ಬಂದಾರ. ಸೊ ಇವತ್ತ ಬಕ್ಕಳಷ್ಟು ಪ್ಲ್ಯಾನ್ ಅವ, ಏನು ಮಾಡಬೇಕು ಏನಿಲ್ಲ ನೋಡಾಮ್ರಕಿ ಇರ್ತಾಳ ಹೋತ ಏನೋ ಗೊತ್ತಿಲ್ಲ, ಹೋತಿನಲ್ಲಕದಾರ. ಯಾಕಂದ್ರೆ ಅವ್ರ ನಾದ್ನಿ ಮಗದು ಮದ್ವೆ ಐತಿ. ಸೊ ಅದಕ್ಕೋಸ್ಕರ ಭಾಳಷ್ಟು ಪ್ರಿಪ್ರೇಷನ್ಗಳವ, ಏನೇನೋ ಬಕ್ಕು ಕೆಲಸ ಕಾರ್ಯಗಳವ ಅಂತ ನೋಡಾಮ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇತ್ತಂದ್ರೆ ನೋಡಾಮ್ರಿ ಇನ್ನೂ ಏನೇನು ಆಗ್ತದ ಏನಿಲ್ಲ. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ, ತಪ್ಪದೇ ವಿಡಿಯೋಸ್ಕೊಂಡು ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಅಷ್ಟು ನಾರ್ಮಲ್ ಆಗಿ ಅದೇ ಚಾ ನಾಷ್ಟ ಊಟ ತಿಂಡಿ ತೋರಿಸ್ತೀವಿ, ಬಟ್ ಆ ಬ್ಲಾಗ್ ಸ್ಟಾರ್ಟ್ ಆಗೋದೇ ನೋಡ್ರಿ ಮಧ್ಯಾಹ್ನ ಸ್ಟಾರ್ಟ್ ಆಗ್ತದೆ, ನಿಮ್ಗೆಲ್ಲರಿಗೂ ಗೊತ್ತೇ ಅದ. ಅದಕ್ಕೆ ವಿಡಿಯೋ ಮಾತ್ರ ತಪ್ಪದೆ ಸ್ಲಿಪ್ ಮಾಡ್ಲಾರ್ದೆ ನೋಡ್ರಿ, ಹ್ಯಾಂಗ ಏನು ಎಂಥದಂತ. ನಿನ್ನಿದ ವಿಡಿಯೋದಾಗ ಮ ನಮ್ಮ ತಮ್ಮದವ್ರು ಬಂದಿದ್ರು, ನಮ್ಮ ನಾದ್ನಿಗೋಸ್ಕರ ಎಲ್ಲ ಮಸ್ತ ಮಟನ್ ಚಿಕನ್ ಎಲ್ಲ ರೈಸ್ ಎಲ್ಲ ಮಾಡಿದ್ವಿ. ಸಖತ್ತಾಗಿ ಎಲ್ಲರೂ ಊಟ ಮಾಡಿದ್ರು. ಈಗ ಆಲ್ರೆಡಿ ಹಾಕೇನ್ರಿ ನೋಡ್ರಿ, ಅಪ್ರಿಷಿಯೇಟ್ ಮಾಡಿರಿ. ವಿಡಿಯೋ ಎಲ್ಲರೂ ಇಷ್ಟ ಆಯ್ತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಅವ್ರಿಗೆ ಎಲ್ಲರಿಗೂ ಕಳಿಸ್ರಿ. ನಾವಂತೂ ಫ್ಯಾಮ್ಲಿ ಬ್ಲಾಗ್ಸೇ ಹಾಕ್ತೀವಿ, ಬೇರೆದಂತೂ ಯಾವುದು ಹಾಕಂಗಿಲ್ಲ, ಹೌದಲ್ರಿ? ಅಂತಂದ್ರಿಗೂ ಏನೇನೋ ಸಪೋರ್ಟ್ ಮಾಡ್ತೀರ, ಇಂಥ ನಮ್ಮಂಥ ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೂ ಸಪೋರ್ಟ್ ಮಾಡಿರಿ, ಅಪ್ರಿಷಿಯೇಟ್ ಮಾಡಿರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ಕೊತೀರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೇ ಬಿಡಾಮ್ರಿ ಅಂತ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಡ್ಲಿ ಮಾಡ್ಲಕತ್ತಾಳ. ಮತ್ತೇನೇನ್ ಮಾಡ್ಲಕತ್ತಿ ಮಮ್ಮಿ?
ಇಡ್ಲಿ ಮಾಡ್ಲಕತ್ತೀನಿ, ಮಸ್ತನತೆ ಚಟ್ನಿ ಮಾಡಕತ್ತೀನಿ, ಮತ್ತ ಸಾಂಬಾರ್ ಮಾಡತ್ತೀನಿ.
ಚಟ್ನಿ ಸಲುವಾಗ.
ಯಾಕಂದ್ರ ನಮ್ದು ದೊಡ್ಡ ನಾದ್ನಿಗೆ ಬಹಳ ಇಷ್ಟ ರೀ ಇವೆಲ್ಲ, ಅದಕ್ಕೋಸ್ಕರ. ಬರ್ರಿ, ನೀವು ಎಲ್ಲರೂ ತಿನ್ನಕತ್ತೀರತ್ತ.
ನೋಡಮ್ರಿ ಹೆಂಗ್ ಬರ್ತದ.
ಹ್ಮ್
ನೋಡ್ರಿ ಚಿಕ್ಕಿ ಹೆಂಗಾಗನ, ಹನಿಮಿ ಆಗನ್ ಚಿಕ್ಕಿ.
ಹಾಯ್ ಫ್ರೆಂಡ್.
ಇಲ್ಲಿ ನೋಡ್ರಿ, ಇಲ್ಲಿ ಹನಿಮಿ ಏನ, ಹನಿಮಿ ಫ್ರೆಂಡ ಗುಂಡ್ಯ.
ಹಿಂಗಿಲ್ಲ ಗುಂಡ, ಹಿಂಗ್ ಬಾ ಇಲ್ಲ.
ಏ, ಈಗ ನೋ- ಇಲ್ಲಿ ಮಮ್ಮಿ ಇಡ್ಲಿ ಮಾಡ್ಲತ್ತಾಳ.
ನವೀನಾಗ ನವೀನ್ ನವೀನ ಇವನಿಗೊಂದ್ ಬೇಕತ್ ನೋಡಿ. ಈಗ ಕಬ್ಬಿನ ಹಾಲು ನೋಡ್ ಬಂದಾರ್ರಿ. ಈಗ ಇವ ಏನಾಗ್ಯಾನ ನೋಡ್ರಿ, ಇವ ಪೋತ್ರಾಜ ಆಗ್ಯಾನ ನೋಡ್ರಿ. ಈಗ ಈಗ ಇವ ನೋಡ್ರಿ, ಈಗ ಕಬ್ಬಿನ ಹಾಲು ನೋಡ್ ಬಂದಾರ, ಕಬ್ಬಿನ ಹಾಲು ತಗೊಲತ್ತಾರ. ಆಗ ಅವಿಸುನು ಓಡೋಡ್ ಹೊಂಟಾವ್ ನೋಡ್ರಿ. ಈಗ ಸಿದ್ದಮ್ಮನ್ ಮೊಮ್ಮಕ್ಕಳು ನೋಡಗ. ಆ ಆ ಜಗನಾಗೆ ಹಾಕಸ್ಕೋ. ಹೆಂಗದ ಗುಂಡ್ಯ? ಗುಂಡೆ ಹೆಂಗದ? ಚಂದದ? ಏ ಗುಂಡೆ, ಗುಂಡೆ ಚಂದದ? ಚಂದದ ನಂಗೊಂತ ಒಂದ್ ನಂಗೊಂದ್ ಜರತ್ತ ತಾರೋ ಬುಬ್ಣೆ. ಏ ಬುಬ್ಣೆ ನೋಡ್ರಿ ನೋಡ್ರಗ ತ ನಾನೇ ಕುಡಿತೀನಿ, ನಾ ಇವ ಕುಡಿತೀವಿ ಇಬ್ರು. ಏ ನೋಡ್ರಿ, ಕಬ್ ಮಾರ್ಲತ್ತಾರ ಅಣ್ಣ.
ಕಬ್ಬಿನ ಹಾಲು ಕುಡಿಯುವುದರಿಂದ ಲಿವರ್ ಬಹಳ ಚಲೋ ರೀ.
ಲಿವರ್ಕ್ ಬಾ ಚಲೋ ರೀ ಅತ್ತ.
ಮತ್ತು ಕಾಮಣಿಗೂ ಬಹಳ ಚಲೋ ರೀ ಕಬ್ಬಿನ ಹಾಲು.
ಕೊಡೋರಿಗೆ. ಯಾ ಮಿಕ್ಕೋಣ ರೊಕ್ಕ ಕೊಟ್ರ ನೋಡ್ರಿ ಈಗ. ಏ ನೀವು ಬಿ ಕುಡಿತೀರಿ? ಏ ನೀವು ಬಿ ಕುಡಿಲಿತ್ತೀರಿ? ಕುಡೀರಿ ಕುಡೀರಿ, ಎಲ್ಲರೂ ಕುಡೀರಿ. ಮಸ್ತನತ್ತ ಹಾಲು ಕುಡ್ಲಿತ್ತಾರ, ಅವ ಒಬ್ಬ ಕುಡ್ಲಿತ್ತ ನೋಡ್ರಿ ಅಲ್ಲಿಗ.
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಬೇಕು ಬಡಗಿ ಬೇಕಾತನಿ. ನಮ್ ನಾದ್ನಿನವ್ರಿ ನನ್ಗೋಸ್ಕರ ಬಳಿ ತಗೊಂಬಂದಾಳ. ನಾನ್ ನಿನ್ ತೋರ್ಸ್ಬೇಕಂದ್ರೆ ನೆನಪೇ ಹರಿನಿ. Thank you. ಇಲ್ಲಿ ನೋಡ್ರಿ ಎಷ್ಟೊಂದ್ ಬಳಿ ತಂದಾಳ ನೋಡ್ರಿ. ಈಗ ಎಷ್ಟ್ ಕ್ಯೂಟ್ ಕ್ಯೂಟ್ ಅವ ನೋಡ್ರಿ. ಈಗ ಭಾರಿ ಅವ ನೋಡು.
ಅರೆ ಮಸ್ತ ಮಸ್ತ್.
ಐತಿ ಐತಿ ವಿಡಿಯೋ ಶೂಟ್ ಮಾಡಕ್ಕಿತ್ತಂದ್ರ ಐತಿ ಹಾಯ್ಕೊಂಡ್ ಬಿಡ್ತೀನಿ ನೋಡ್ರಿ. ನಾನಂತೂ ಮಸ್ತ್ ಅನ್ನೋದ ಸಖತ್ತಾಗವ ಈಗ.
ಅತ್ತಿ
ಬೆಳಕಿಗೆ ಎಷ್ಟೊಂದ್ ಕಾಣಿಸ್ತಾವ ನೋಡಿ ಈಗ. ನೋಡ್ರಿ ಫ್ರೆಂಡ್ಸ್, ನಾ ಇಡ್ಲಿ ಮಾಡೀನಿ, ಮತ್ತಂದ್ರ ಈಗ ಚಟ್ನಿ ಮಾಡೀನಿ ಮಸ್ತ್ ಅನ್ನತ್ತ ಎಕ್ದಮ್ ಸಖತ್ತ. ಮತ್ತೀಗ ಸಾಂಬಾರ್ ಮಾಡೀನ್ರಿ. ಈಗ ಎಕ್ದಮ್ ಬೆಸ್ಟ್ ಸಾಂಬಾರ್ ರೆಡಿ ಆಗ್ಯದ. ಇವಿಷ್ಟು ಈಗ ರೆಡಿ ಆಗ್ಯದ. ಎಲ್ಲರೂ ಕಲ್ತು ನಾಷ್ಟಾ ಮಾಡ್ತೀವ್ರಿ. ಯಾಕಂದ್ರೆ ಇವು ಇಡ್ಲಿ ಸ್ವಲ್ಪ ಇದು ಆಗ್ಯಾವ, ಸ್ವಲ್ಪ ಬ್ರೌನಿಶ್ ಕಲರ್ ಆಗ್ಯಾವ. ಯಾಕಂದ್ರೆ ಇವು ಮನಿ ಬ್ಯಾಳಿ ಅವ ರೀ, ಹೊಲದ ಬ್ಯಾಳಿ ಅವ, ಮನ್ಯಾಗ ಮಾಡಿದ್ದು ಬೀಸಿದ ಬ್ಯಾಳಿ ಅವ ರೀ ಇವು. ಸೊ ಸ್ವಲ್ಪ ಜರ ಕೆಂಪಾಗ್ಯದ. ನಮ್ಮ ಮನೆ ಮುಂದ್ ರೋಡ್ ಅದ ರೀ, ಭಾಳ ಸೌಂಡ್ ಬರ್ತದ, ಜರ ಅಡ್ಜಸ್ಟ್ ಮಾಡ್ಕೊರಿ. ಇನ್ನೊಂದ್ ಸೆಟ್ ಹಾಕಿ ಈಗ ಇಡ್ಲಿ ಇಟ್ಟಿನ ಗ್ಯಾಸ್ ಮ್ಯಾಗ. ಇದಿಷ್ಟು ರೆಡಿ ಆಗ್ಯದ. ಯಾಕಂದ್ರೆ ನಮ್ಮ ನಾದ್ನಿಯವರು ಯಾದಗಿರಿಗೆ ಹೋಗ್ತಾರೆ ಈಗ, ಸ್ವಲ್ಪ ರೆಡಿ ಆಗ್ಲಕತ್ತಾರ ಅವರು.
ಏನದ ಏನಿಟ್ಟಿದೆ
ಅವರು ನಾಷ್ಟ ಕಲ್ತ್ ಮಾಡ್ತೀವಿ ಬರ್ರಿ. ನೀವು ನಾವು ಎಲ್ಲರೂ ಕಲ್ತ್ ನಾಷ್ಟ ಮಾಡಮ್ ಬರ್ರಿ.
ಗುಂಡಿ.
ಐ ಜಲ್ದಿ ಜಲ್ದಿ ಆಗ್ಲಕತ್ತದ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಚಿಕ್ಕು ಅಣ್ಣ ಮತ್ತು ಗುಂಡು ಅಣ್ಣ, ನಮ್ಮ ಇಕ್ಕು ಅಣ್ಣ ಮೂರು ಮಂದಿ ನಾಷ್ಟ ನಡ್ದದ. ಇಲ್ಲಿ ನಮ್ಮ ಅಕ್ಕ ನಾಷ್ಟ ನಡ್ದದ. ಹೆಂಗಾಗ್ಯದ ಪಿಕ್ಕಿ?
ಚಲೋ ಆಗ್ಯದ, ಚಲೋ ಆಗ್ಯದ.
ಹಾಂ, ಆ ದಿನ ನಿನ್ನ ಮಗಳು ಭಾರಿ ಚಂದ ಆಗ್ಯಾಳ ಅಂದ್ರು, ಅದಕ್ಕೆ ಹೇಳತ್ತೀನಿ. ಹೆಂಗಾಗ್ಯದ್ರು? ಚಂದ ಆಗ್ಯದ?
ಏ ಗುಂಡೆ ಹೆಂಗಾಗದ?
ತಿನ್ರಿ ತಿನ್ರಿ.
ಗುಂಡೆ ಹೆಂಗಾಗದ?
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಹೊರಗೆ ತರ್ಬೇಕಿತ್ತಲ್ಲ. ಹ್ಮ್ ಬುಲ್ಲ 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 ನೀನಾ ನನ್ನ ಬುಲ್ಲ ಬುಲ್ಲ.
ಬುಲ್ಲ ಬುಲ್ಲ.
ಮೈ ಇವಂದಾಡ ಏ ಹಾಡ್ಲೆ ಬುಲ್ಲ ಬುಲ್ಲ ಹಾಡು.
ಮಾ ಹದಿನೆಂಟೇನ ನೋಡ್ರಿ.
ಹಾಡು ಕುಣಿತಾಳು ಕುಣಿತಾಳ ಹಾಡು.
ಗುಂಡ್ಯಾ ಗುಂಡ್ಯಾದ ನೋಡ್ರಿ, ಗುಂಡ್ಯಾದ ನಡ್ದದ ನೋಡ್ರಿ. ಏಯ್ ಆರಾಮ್ಸೆ. ನಮ್ಮ ಅಕ್ಕಗ್ ಬಡ ಬರೋದ್ನು ತಡ ಇಲ್ಲ, ಹೋಗೋದ್ನು ತಡ ಇಲ್ಲ ನೋಡ್ರಿ ಫ್ರೆಂಡ್ಸ್. ಬರತ್ತಾಳ ಹಿಂಗೆ ಬರ್ತಾಳ, ಹಿಂಗೆ ಹೋಗ್ತಾಳ ನೋಡ್. ಬರೀ ಬರೋದು ಹೋಗೋದ್ರೊಳಗ ಬಾಯ್ ಮಾಡತ್ತ ಯಾದಗಿರಿದಾಗ ಇರ್ತಾಳ ನೋಡ್ ನಮ್ ನಾದ್ನಿ. ಇವ ನೋಡಿ ಇವ ಗುಂಡೆ ಹಾಕಿನ ಮಗ ಹೆಂಗ್ ನಡೀತದ ನೋಡ್ರಿ ಅವ್ರದ್ದು. ಬೀಗರ್ ಹೊಂಟ್ರಿ. <laughs> ಗುಂಡ್ಯಾ, ಏ ಗುಂಡ್ಯಾ ಬಾಯ್ ಬಾಯ್, ಗುಂಡ್ಯಾ ಬಾಯ್ ಬಾಯ್ ಬಾಯ್. ನೋಡ್ರಿ ನಮ್ಮ ಅತ್ತೆರ ಇನ್ನ ಈಗ ಗಿಣ್ಣ ಮಾಡ್ಯಾರ್ರಿ. ಸ್ವಲ್ಪ ನಾ ಬೇರೆ ಕಡೆಗೆ ಬ್ಯುಸಿ ಇದ್ದ, ಜ ಬೇರೆ ಕಡೆಗೆ ಹೋಗಿದ್ದೆ ನಾ, ಸ್ವಲ್ಪ ಕೆಲಸ ಇತ್ತು. ಆ, ಚಪಾತಿ ಮಾಡ್ಯಾರ ಮತ್ತಂದ್ರೆ ಗಿಣ್ಣ ಮಾಡ್ಯಾರ ನೋಡ್ರಿ ಈಗ ನಮ್ಮ ಅತ್ತೆಯವ್ರೀಗ.
ಮತ್ತು ಜಿಲೇಬಿ ತಂದರೆ.
ಆ, ಜಿಲೇಬಿ ಅದು ಈಗ ಜಿಲೇಬಿ ಅದು ಎಲ್ಲ ನಿನ್ನಿದ ಇಲ್ಲೆಲ್ಲ ನಂಗೆ ತಿಲ್ಲಕ್ ಕೊಟ್ರ ಅದ್ರ ನಂಗೆ ತಿಲ್ಲಕ್ ಆಗಲ್ಲ ಆಗ್ಯದ ನೋಡ್ರಿ. ಅಷ್ಟು ಬ್ಯುಸಿ ಆಗ್ಬಿಟ್ಟೀನ್ರಿ ನಾ ರೀ.
ಹೊಸ ಬಾಲ್ ಆ ಕಡೆ ಹೊಡೆದ ಚಂತನ
ನನಗ ನನಗ
ಏಯ್ ಇಲ್ಲಿ ಬಂದಿ ಬಾಲ್ ಇಟ್ಟು ತಂದು ಕೊಡು ನಾವು.
ಅವ ಕೊಡ್ತಾನೆ, ಇವ ಕೊಡ್ತಾನೆ. ಆರಾಮ್ಸೆ ಹಾಕ್ಲೆ. ಮ್ಯಾಕಿ ತಾಗ, ಮ್ಯಾಕಿಂದ ಮ್ಯಾಕ ಮ್ಯಾಕ ತಾಲೆ. ನಾ ಮುಟ್ಟಲ್ ಸಡಿತೀನಿ ನೋಡು, ಹೊಡಿತೀನಿ ಮುಟ್ಟಲ್. ಅವೇ
ಜೀವನ ಹೊಡಿ ಜೀವನ ಅಪ್ನಾ ದಿಖಾ ದೇಖ.
ನಾ ಮುಟ್ಟಲು ಹೊಡಿತೀನಿ. ಏ ತಾಲಿ ಜರ ಬಡಿ ಖರೆ ಹೊಡಿತೀನಿ ನಾ, ಸುಳ್ಳಿಲ್ಲ. ಇವನಿಗೆ ಬಿಡಲ್ಲ ನಮ್ಮ. ಹಾಕ್ಲೆ.
ಹಾಕ್ತಿ.
ಬಡ್ದಿಲ್ಲ.
ಹೋಗ್ಲೆ.
ಹಿಂಗ ಹಾಕ್ಬೇಕು ಬಾಲ್. ಬಾಲ್ ಬಿ ಹಾಕ್ಲಕ್ ಬರುತ್ತೆ. ಏನ್ ಆಡ್ತಿ ಕ್ರಿಕೆಟ್ ಹಿಂದೋಗಲ?
ಬಾರೆ ಒಂಬಲೆ ಬಾರೆ ಒಂಬಲೆ.
ಯಾರು ಹಾಕನ್ನು ಖರೇನು ಆಡ್ಸಲ್ಲ ನೋಡಿ ನಿನಗ. ಯಾಕೆ ಹಾಕಲಕ್ಕೆ ನಿನ್ನ?
ನೋಡಿ ಗಾಯ್ಸ್, ನಮ್ಮ ಒಂದು ನಾವು ಟೀಮ್ ಮಾಡಿವಿ.
ನೋಡ್ರಿ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಂಬಿಗರ ಚೌಡಯ್ಯನವರ ಜಯಂತಿಯ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಮ್ಮೂರಾಗ ಚೌಡಾಪುರ ಚಿಣಮಗೇರಿ ನಮ್ಮೂರು. ಸೊ ಚಿಣಮಗೇರಿದಾಗ ಹ್ಯಾಂಗೆ ಮಾಡ್ಯಾರ ಹ್ಯಾಂಗಿಲ್ಲ ನೀವೆಲ್ಲರೂ ನೋಡ್ರಿ. ನನಗೆ ನನಗಂತೂ ಹೋಗೋದಾಗಿಲ್ಲ, ಯಾಕಂದ್ರೆ ಮನೆಗೆ ಜಗ್ಗಿ ಕೆಲಸ ಇದ್ದು. ಸೊ ಅದಕ್ಕೋಸ್ಕರ ನಾ ಮನೆಗೆ ಇದ್ದ. ಅಂದ್ರೆ ನವೀನ್ ಮಾಡಿಕೊಟ್ಟನ, ಅಂದ್ರೆ ನಮ್ದು ರಿಲೇಷನ್ದಾಗ ಆಗ್ಬೇಕಪ್ಪಿ, ನನಗೆ ಅವ ಮಾಡಿಕೊಟ್ಟಾನ, ನವೀನ್ ಮಾಡಿಕೊಟ್ಟಾನ ನೋಡ್ರಿ. ಮಸ್ತ್ ಆತ, ಸಖತ್ತಾಗಿ ವಿಡಿಯೋಸ್ ಮಾಡಿಕೊಟ್ಟಾನ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಂದಂತೂ ನಿಮ್ಗೆ ಗೊತ್ತದ ರೀ, ನಾ ಎಂದೂ ಕಾಸ್ಟಿಸಮ್ ಮಾಡಕ್ಕೆ ಹೋಗಿಲ್ಲ ಅಂತ. ಆ ಕಾಷ್ಟ ಈ ಕಾಷ್ಟ, ನಾವೆಲ್ಲ ಒಂದೇ ತಾಯಿ ಮಕ್ಕಳು ಇದ್ದಂಗೆ ಇದ್ದೀವಿ, ಹೌದಿಲ್ಲ? ನಿಮ್ಮೆಲ್ಲರಿಗೂ ಗೊತ್ತಾ, ನಾವೆಲ್ಲ ಒಂದೇನೋ ಭಾರತಾಂಬೆ ತಾಯಿ ಮಕ್ಕಳು ಇದ್ದಂಗೆ ಇರ್ಬೇಕು ಯಾವಾಗ ಭೀ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಂಬಿಗರ ಜಯಂತಿಯ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ವಿಡಿಯೋಸ್ ಹ್ಯಾಂಗೆ ಅನ್ನಿಸ್ಲತ್ತವ ಹೇಳ್ರಿ ನನಗೆ ಎಲ್ಲರೂ. ಮಸ್ತ್ ಅಲತ್ತ, ಎಲ್ಲರೂ ಕೂಡ್ಕೆಸಿಂದ ಮಾಡ್ಯಾರ ನೋಡ್ರಿ ಪೂಜೆ, ಎಷ್ಟು ಚಂದ ಅನ್ನಿಸ್ಲಕತ್ತದ ನೋಡ್ರಿ, ಹೌದಿಲ್ಲ? ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಮಾಡೀರಿ, ಅದಕ್ಕೋಸ್ಕರ ಮನ್ಯಾಗ ಕೆಲಸ ಇದ್ದಂತ ನನ್ಗೆ ಹೋಗೋದಾಗಲಿಲ್ಲ. ಸೊ ನಾನು ಹೋಗಲಿಲ್ಲ. ಇಲ್ಲೆಲ್ಲರೂ ನಮ್ಮ ಅಪ್ಪಿಗಳು ಅಂದ್ರೆ ನಮ್ಮ ಊರನವ್ರು ಎಲ್ಲರೂ ಹಿರಿಯರು ಹಿಡ್ಕೊಂಡು ಸಣ್ಣ ಮಕ್ಕಳು ಹಿಡ್ಕೊಂಡು ಎಲ್ಲ ದೊಡ್ಡವ್ರು ಹಿಡ್ಕೊಂಡು ಸಣ್ಣವ್ರು ಹಿಡ್ಕೊಂಡು ಎಲ್ಲರೂ ಹರ ನೋಡ್ರಿ. ಎಲ್ಲರೂ ಜೊತೆಯಾಗ ಹರ ನೋಡ್ರಿ. ಈಗ ಎಷ್ಟು ಚಂದ ಪೂಜೆ ಮಾಡತ್ತಾರ ಮುತ್ತೆಯವ್ರು ನೋಡ್ರಿ ಈಗ.
ನಾಂದಿಲ್ಲ, ಅದು ಹಂಗೆ ಒಬ್ಬರೇ ಬೇಕಾದ್ರೆ ವಿಡಿಯೋ ಮಾಡಿ ಹಾಕಂದ ಯೂಟ್ಯೂಬ್.
ನೋಡ್ರಿ, ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಊರಾಗಿನ ಯಂಗ್ ಜನ್ರೇಷನ್ ಅಂತಾರಲ್ರಿ, ಸೊ ಎಲ್ಲ ಹುಡುಗರು ಕಲ್ತ್ ಕೇಸಿನ ಒಂದು ರ್ಯಾಲಿ ತೆಗ್ದಿರು. ಸೊ ಎಲ್ಲಿ ಬಕ್ಕು ಖುಷಿ ಆಯ್ತು ಎಲ್ಲರಿಗೂ ನೋಡಿ. ಎಷ್ಟು ಆಟೋಗಳವ, ಎಷ್ಟು ಬೈಕ್ಗಳವ, ಎಲ್ಲರೂ ಸೇರ್ ಕೇಸಿನ ಸುಮ್ ಸಣ್ಣದಾಗಿ ಒಂದು ರ್ಯಾಲಿ ತೆಗ್ದಿರೋರು ಖುಷಿ ನೋಡ್ರಿ, ಹೌದಲ್ಲ?
ಹಾ ಹೊಲೆ
ಸೊ ಇಲ್ಲಿ ನಿಂತ ಅವರೆಲ್ಲರೂ ಕಲ್ತು ಗಾಣ್ಗಾಪುರಕ್ಕೆ ಹೋಗಿರಿ.
ಹೊಲೆ
ಯಾಕಂದ್ರೆ ಅಲ್ಲಿ ಗಾಣ್ಗಾಪುರದಾಗೂ ಅದ ಅಲ್ರಿ ಇವ್ರವ್ರದ್ದು ಇದು ಅದಲ್ ಮೂರ್ತಿ ಅದ ಅಲ್ರಿ, ಅಲ್ಲಿ ಹೋಗಿದ್ರು.
ಏ ಸಾವಕಾಶ ಬರ್ರಿ.
ಸೊ ಬಕ್ಕು ಖುಷಿ ಐತಿ. ಎಲ್ಲ ಹುಡುಗರು ನೋಡ್ರಿ ಯಾವಾಗವಾಗ ಎಂಜಾಯ್ ಮಾಡ್ತಾರೆ.
ಏ ಅಣ್ಣ ನೀ ದಬಾಸ್ ಹೊಡಿ.
ಎಲ್ಲರೂ ಬ್ಯುಸಿ ಶೆಡ್ಯೂಲ್ ಇರ್ತದೆ, ಎಲ್ಲರೂ ಕೆಲಸ ಕಾರ್ಯಗಳು ಇರ್ತಾವೆ. ಅವಾಗವಾಗ ಎಂಜಾಯ್ ಮಾಡಿದ್ರೆ ನಡೀತದೆ, ಹೌದಲ್ರಿ? ನೋಡ್ರಿ ಅವರೆಲ್ಲ ಎಷ್ಟು ಖುಷಿ ಆಗ್ಯಾರ, ಎಷ್ಟು ಎಂಜಾಯ್ ಮಾಡ್ಲಕತ್ತಾರೆ ಎಲ್ಲರೂ ಸೇರಿ. ಬಟ್ ನಾವು ಒಬ್ಬಾಕಿ ಮಿಸ್ ಆದ. But don't worry, next time ಇನ್ನೊಮ್ಮೆ ಎಲ್ಲರೂ ಕಲ್ತ್ ಕೇಸಿಂದ ಫಂಕ್ಷನ್ ಮಾಡ್ತೀವಿ ಮತ್ತು ಸೇರಿ ಎಲ್ಲರೂ. ನೋಡೋರೆಲ್ಲ ಎಷ್ಟು ಖುಷಿ ಆಗ್ಯಾರ. ಇವನೇ ನವೀನ್ ನೋಡ್ರಿ, ಈಗ ಏನು ಸ್ಕೂಟಿ ನಡೆಸ್ಲತ್ತಾನಲ್ರಿ ವೈಟ್ ಶರ್ಟ್ದಾಗ, ಇವನೇ ನವೀನ.
ಸೀದಾನೇ ಅದ.
ಸೊ ಪಾಪ ಎಲ್ಲ ವಿಡಿಯೋಸ್ಗಳು ಮಾಡ್ಕೊಟ್ಟು ಕಳ್ಸ್ಯಾನ ನನಗೆ. Thank you so much Naveen.
Cut ಮಾಡಿಡು. ಬತ್ತ ನಾನು ಮುಂದೆ ಬರ್ಬೇಕಲ್ಲ ಆಟ ನೋಡಿ. ಅವಕ್ಕಿಂತ ಮೊದಲು ನಾ ಸ್ಪೀಡ್ ಹೋಯ್ದಂದ್ರೆ ಮುಗ್ದೆ ಹೋಗ್ತದ.
<laughs> ಸಬ್ ಜೆಂಡಾ ಹೊಲೆ ಹೊಲೆ ಹೊಲೆ.
ಅವಕ್ಕಿಂತ ಮೊದಲು ಹೋಗಮ್. ಕೂಡ ಆಟ ಕೂಡ ಆಟ ಕೂಡ ಆಟ.
ನೋಡ್ರಿ, ನಮ್ಮದೇ ಊಟ ಅದು ಎಲ್ಲ ಇತ್ತು. ಮಧ್ಯಾಹ್ನ ಹಿಡಿದು ನಾ ಅಂದ್ರೆ ಒಂದು ಹನ್ನೆರಡು ಒಂದರ ಹಿಡಿದು ಯಾವುದೂ ವೀಡಿಯೋಸೇ ಮಾಡಿಲ್ಲ ರೀ. ಯಾಕೋ ಮನಸ್ಸೇ ಸರಿಗಿದ್ದಿಲ್ಲ, ಸೊ ವಿಡಿಯೋನೇ ಮಾಡಿಲ್ಲ ರೀ. ಸಂತೋಷು ಚೌಡಾಪುರಕ್ಕೆ ಹೋಗಿದ್ರು. ಸಂತೋಷ ಚೌಡಾಪುರಕ್ಕೆ ಹೋಗಿದ್ದ. ಅವಾಗ ಒಂದು ಕೈ ಜಾರ ಒಂದು ಫೋನೇ ಬಿದ್ದುಬಿಡ್ತೀವಿ. ಸಂತೋಷನ ಫೋನೇ ಒಡೆದ್ಬಿಟ್ಟದ ಪಾಪ. ಅದನ್ನೂ ಐಫೋನ್ ಒಡೆದದ್ರಿ. ನಾರ್ಮಲ್ ಏನರ ಒಡೆದ್ರೆ ಓಕೆ ಅನ್ನಿಸ್ತಿತ್ತು. ಆಫೀಸ್ ಫೋನ್ ಈ ಒಂದು ಜೇಬ್ನಾಗ ಇಟ್ಟನ, ಐಫೋನ್ ಒಂದು ಜೇಬ್ನಾಗ ಇಟ್ಟನ. ಫೋನ್ ಬಂದಂದು ಹಿಂಗೆ ಎತ್ತಕ್ಕೆ ಹೋಗ್ಯಾನ, ಎರಡು ಫೋನ್ ಇದು ಕನ್ಫ್ಯೂಸ್ ಆಕೇಸಿನ ಸಂತೋಷ ಈ ಕೈಯಾಗಿನ ಫೋನೇ ಜಾರ್ ಬಿತ್ತು ಅಂತಂದನು ಜೇಬ್ನಾಗಿಂದು.
ಏನು ಮಾಡೋದು? ಈ ವರ್ಷ ಏನು ದರಿದ್ರ ಬಂದದೋ, ಏನು ನಮ್ಮ ಹಣೆ ಬರದಾಗ ಏನು ದರಿದ್ರ ಗಂಟು ಬಿದ್ದದೋ, ಏನಾಗ್ಯದೋ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಏನೇನು ಮಾಡಬೇಕು, ಏನೇನು ಮಾಡಬೇಕು ಗೊತ್ತಾಗಲ್ಲ ನೋಡಿ. ಚಂದ ನಡೆದಿತ್ತು, ಎಲ್ಲ ಚಂದ ನಡೆದಿತ್ತು. ಮಧ್ಯಾಹ್ನಕ್ಕೆ ಚೋಡಾಪುರಕ್ಕೆ ಸ್ವಲ್ಪ ಕೆಲಸ ಇತ್ತು, ಹೋಗಿದ್ದೆ ಸಂತೋಷ. ಆಯಿತು, ಫೋನ್ ದಣ್ಣ ತೆಗ್ಯದ ನೋಡಿ. ಮಧ್ಯಾಹ್ನ ಅಂದ್ರೆ ಭೀ ಅದೇ ಎರಡು ಮೂರು ಆಗ್ಲಕತ್ತೈತಿ ಟೈಮ್, ಜಾಸ್ತಿ ಏನಿಲ್ಲ. ಫೋನ್ ಹೊಡ್ಕೊಂಬಂದಾರ, ಈಗ ಅದು ರಿಪೇರಿ ಕೊಟ್ಟಾರ ಅಂತ. ಅದು ಯಾವಾಗ ಆಗ್ತದೋ ಏನಾಗ್ತದೋ ಗೊತ್ತಿಲ್ಲ. ಟೆನ್ಷನ್ದಾಗ ನೋಡಿ ಗಪ್ಪಾಗಿ ಮಕ್ಕೊಂಬಿಟ್ಟಾನ್ರಿ ಈಗ ಟೆನ್ಷನ್ದಾಗ. ಊಟನೂ ಮಾಡಿಲ್ಲ, ಏನೂ ಮಾಡಲಿಲ್ಲ. ಸ್ವಲ್ಪ ಒಂದು ಜರ ಜರ ಉಂಡಾನ ಅಷ್ಟೇ. ಆಮ್ಯಾಗ ಏನೂ ಉಂಡಿಲ್ಲ, ತಿಂದಿಲ್ಲ, ಏನೂ ಮಾಡಿಲ್ಲ ಅವ. ಏನು ಮಾಡಮ್ಮ ಮನುಷ್ಯಾಗ ಏನು ಹೇಳೋದಿಲ್ಲ, ಬಿಡೋದಿಲ್ಲ ನೋಡ್ರಿ. ಏನಾಗ್ತದೋ ಏನೇನು ಬಿಡ್ತದೋ ಲೈಫ್ನಾಗ, ಆಗಿದ್ದಾಗ್ತದ, ಹೋಗಿದ್ದು ಹೋಗದ ಅಂದ್ಬಿಟ್ಟಿವಿ ನೋಡ್ರಿ. ದುಃಖ ಕಷ್ಟ ಮನುಷ್ಯಾಗ ಬರ್ಲಾರ್ದೆ ಯಾರಿಗೆ ಬರ್ತದ್ರಿ, ಹೌದಿಲ್ಲ? ಇವತ್ತಂತೂ ಯಾರ ಜೊತೆ ಮಾತಾಡಬೇಕು, ಎಲ್ಲಾರ ಹೊರಗೆ ಹೋಗ್ಬೇಕು, ಏನಾರ ಮಾಡ್ಬೇಕಂತ ಒಂದು ಸ್ವಲ್ಪ ಭೀ ಮನ್ಸಾಗಲ್ಲಾಗ್ಯದ, ಒಂದು ಚೂರು ಭೀ ಮನ್ಸಾಗಲ್ಲಾಗ್ಯದ ನೋಡ್ರಿ. ನಾವು ಎಷ್ಟು ಕೋಶಿಶ್ ಮಾಡ್ತೀವಿ, ನಾವು ಸರಿಯಾಗಿರ್ಬೇಕು, ನಾನು ಲೈಫ್ನಾಗ ಮುಂದೆ ಬರ್ಬೇಕು, ಏನೇನು ಮಾಡ್ಬೇಕಂತ. ದೇವ್ರನ್ನೂ ಹೆಂಗೆ ಆಟ ಆಡಿಸ್ತಾನೆ ನೋಡ್ರಿ, ಹೌದಿಲ್ಲ? ಕಷ್ಟ ಕೊಡ್ಕೋತಿರ್ತಾನೆ, ಕಷ್ಟನೇ ಕೊಡ್ಕೋತಿರ್ತಾನೆ, ಕಷ್ಟನೇ ಎಷ್ಟನ ಕಷ್ಟ ಕೊಡ್ಬೇಕಂತಾನ ಯಾರಿಗೊತ್ತು. ಒಂದು ಸಲ ಸುಮ್ಮೊಂದು ಲಿಸ್ಟ್ ಮಾಡಿ ಕೊಡಲೇ ಆಗ್ಯಾನ. ನಡಿ, ಇವ್ರಿಗೆ ಇಷ್ಟು ಕಷ್ಟ ಕೊಡಂಬಾ ಈಗ ಅಂತ ಕೇಸಿನಾಗ ಹೇಳಕ್ಕಿದ್ರೆ ಸ್ವಲ್ಪ ಡಿಸ್ಕೌಂಟ್ದಾಗ ಕಷ್ಟ ಕೊಡುವಂತ ಹೇಳ್ತೀವಿ, ಹೌದಿಲ್ಲ? ಹೋಗ್ಬೇಕು, ಬಟ್ ಸ್ವಲ್ಪ ಮನೆ ಕೆಲವೊಂದು ಪ್ರಾಬ್ಲಮ್ಸ್ ಅವ, ಅವೆಲ್ಲ ಬಿಟ್ಟು ಹೋಗಪ್ಲೇ ಇಲ್ಲ. ಸ್ವಲ್ಪ ಮಾಮಾಗ ಆರಾಮಿಲ್ಲ, ಅವರಿಗೆಲ್ಲ ಹಾಸ್ಪಿಟಲ್ ತೋರಿಸ್ಬೇಕು, ಮಾಡಿಸ್ಬೇಕು. ಮಾಮ ಇರಲಿ ಬೇಡ ಆಮ್ಯಾಗ ಆಮ್ಯಾಗ ಅಂತ ಅವರೆಲ್ಲ ಥರ. ಸೊ ಸಂತೋಷಕ್ಕೆ ಹೆಂಗೆ ಅಂದ್ರೆ ಎಲ್ಲ ಜಿಮ್ಮೆದಾರಿಗಳು ನಿಭಾಯಿಸ್ಕೊಂಡು ಹೋಗ್ಬೇಕ್ರಿ ಅವನ. ನೋಡಿರಿ, ರೊಕ್ಕ ನಾವು ಕೊಡ್ತೀವಿ ಅಂತ ಕೇಸಿಂದ ನಾವೇನು ಹೇಳತ್ತಿಲ್ಲ, ರೊಕ್ಕ ಎಲ್ಲ ಅವರೇ ಕೊಡ್ತಾರೆ. ಆದ್ರೆ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಬ್ಬ ಮನುಷ್ಯ ಮ್ಯಾಗ ಒಬ್ಬರು ಒಂದು ಜಿಮ್ಮೆದಾರಿ ಕೊಟ್ರೆ ಅಂದಕ್ಕೆ ನಿಭಾಯಿಸ್ಬೇಕು, ಹೌದು? ಸೊ ಹಂಗದ ನೋಡ್ರಿ ನಮ್ಮದು. ನೋಡಮ್ರಿ ಏನೇನು ಆಗ್ತದ, ಏನೇನು ಬಿಡ್ತದ, ಏನೇನಿಲ್ಲ. ವಿಡಿಯೋಸ್ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಆ್ಯಂಡ್ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇಲ್ಲ ಅವರಿ ಎರಡು ಅವರ್ ಇಲ್ಲ ಅವರಿ. ಸೊ ಗಪ್ಪಾಗಿ ಮಕ್ಕೊಂಬಿಟ್ಟ, ಮಾತಾಡಲಾಗ್ಯಾನ ಜಾಸ್ತಿ, ಏನು ಅನ್ನಲಾಗ್ಯಾನ. ಸೊ ಅವಾಗ ರೊಕ್ಕ ಕೊಡೋದು ಅದಾಗಣ ನಮ್ಮದು ಟಿಕೆಟ್ ಕ್ಯಾನ್ಸಲ್ ಅದು ಆಗೋಣ ನಾವು ನಾಲ್ಕು ನಾಲ್ಕು ಸಾವಿರ ರೂಪಾಯಿಗೆ ಒಂದು ಟಿಕೆಟ್ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ಬಂದ್ಬೇಕು ಸಿಕ್ಕಾಪಟ್ಟೆ ನಮಗೆ ಖರ್ಚು ಇರ್ತಾವೆ ರೀ. ದಿನ ಅಂತೂ ಮನೆ ಕೇಳೋಕ್ಕಾಗಲ್ಲಲ್ರಿ. ಸೊ ಸಂತೋಷ್ ಭೀ ಒಂದು ದಿವ್ಸ ರೊಕ್ಕ ಕೊಟ್ಟೋಗಿದ್ದು, ಆಮೇಲೂ ಮತ್ತು ನಂಗೆ ರೊಕ್ಕ ಹಾಕ್ದ ನೋಡ್ರಿ. ಸಾಲ ಅಂತೂ ನೋಡ್ರಿ ಎಲ್ಲರ ಲೈಫ್ನಾಗ ಇದ್ದಿದ್ದದ. ಏನಂತಾರೆ, ಇಲ್ಲೆಲ್ಲರೂ ಸಾಚೆಗಳ್ರಿ, ಯಾರೂ ಅಲ್ಲ, ಹೌದಿಲ್ಲ? ಆ್ಯಂಡ್ ಮೊನ್ನೆ ಅವ ಬರ್ಬೇಕಾದ್ರೂ ಫ್ಲೈಟಿಗೆ ಬಂದನ್ರಿ ಸಂತೋಷ. ಯಾಕಂದ್ರೆ ಮಾಮೂಲಿ ಹಾಸ್ಪಿಟಲ್ ಒಯ್ದಿತ್ತು ಅರ್ಜೆಂಟಾಗಿ. ಸೊ ಅದಕ್ಕೋಸ್ಕರ ಎಲ್ಲಾನು ವಿಡಿಯೋಸ್ದಾಗ ಹೇಳೋಕ್ಕಾಗಲ್ಲ ರೀ. ಪ್ರತಿಯೊಂದು ಮಾತು ಭೀ ಕೆಲವೊಂದು ಹೇಳೋಕ್ಕಾಗ್ತದೆ, ಕೆಲವೊಂದು ಹೇಳೋಕ್ಕಾಗಂಗಿಲ್ಲ, ಹಿಂಗದ. ಆ್ಯಂಡ್ ಇವತ್ತು ನೋಡಿದ್ರೆ ಫೋನ್ ಬಿತ್ತು ಒಂದು ಕೈಯಾಗಿನ ಜಾರ್ ಚೋಡಾಪುರದಾಗ. ಸೊ ಅದು ಒಂದು ರಿಪೇರಿ ಕೊಟ್ಟು ಬಂದಾನಂತ. ಏನು ಹೇಳ್ಬೇಕು, ಮೂಡ್ ಆಫ್ ಅದ ನೋಡ್ರಿ. ಆ ಕಡೆ ಪಾಪ ನಮ್ಮ ಕಾಕೋರ್ ಮನೆಗೆ ಊಟಕ್ಕೆ ಹೋಗ್ಬೇಕಂದಿದ್ವಿ, ಅವ್ರು ಊಟಕ್ಕೆ ಕರೆದಿರು, ನಾನೇ ಒಲ್ಲೆ ಅಂದ್ಬಿಟ್ಟ.
ಇನ್ನ ನೋಡ್ಬೇಕು ನೀ ಎಡ್ದಪ್ಪ.
ಏನು ಮಾಡ್ಬೇಕು ಈಗ, ಇರಲಿ ರೀ, ಏನು ಮಾಡಪ್ಲಿಲ್ಲ. ನೋಡಮ್ ದೇವ್ರು ಎಷ್ಟು ದಿನ ಕಷ್ಟ ಕೊಡ್ತಾನೆ ಕೊಡಲಿ, ಒಂದನ ಒಂದಿನ ಇದಕ್ಕೆ ಸಾಂತ್ವನ ಸೊಲ್ಯೂಷನ್ ಅನ್ನೋದು ಏನ್ರಿ ಒಂದು ಸಿಗ್ತದಲ್ಲ. ಇದಕ್ಕೊಂದು ಅಂತ ಅನ್ನೋದು ಬರ್ತಲ್ಲ, ಅಂತ್ಯ ಅಂತ ಅದು ಬರಂಗದ ರೀ ಯಾವುದ್ರೆ ಒಂದಿನ. ಸೊ ನಮ್ದೆಲ್ಲರದು ಊಟ ಅದು ಎಲ್ಲ ಆಗ್ಯದ್ರಿ. ಇನ್ನು ಮಧ್ಯಾಹ್ನದ ಇನ್ನು ಮನಾರಿತ್ತು, ಸಾರಿತ್ತು, ಗಿಣ್ಣ ಇತ್ತು. ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ ನಾನು, ಬರೀ ಒಂದಿಷ್ಟು ಬಿಸಿ ಅನ್ನ ಮಾಡಿದೆ. ಮತ್ತು ಚಪಾತಿ ಇದ್ದು, ರೊಟ್ಟಿ ಇದ್ದು, ಶೇಂಗಾ ಹಿಂಡಿ ಮೊಸರು ಜಗ್ಗಿ ಇತ್ತು. ಅದಕ್ಕೆ ಏನೂ ಮಾಡಲಿಲ್ಲಪ್ಪ, ಮನಸ್ಸೇ ಇದ್ದಿಲ್ಲ ನನಗೆ ರೀ. ಇವತ್ತು ಮಧ್ಯಾಹ್ನ ಹಿಡಿದು ಇಲ್ಲೇ ಕುಂತೀನಿ ನೋಡಿ ನಾ, ಇಲ್ಲೇ ಹಾಸಿಗೆ ಹಾಕೊಂಡು ನಾ ಕುಂದ್ಬಿಟ್ಟು ನಂಗೆ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತಿತ್ತು ನನಗೆ ಭಯಂಕರ ನನಗೆ. ಸೊ ಈಗ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಉಂಡಿವೆಲ್ಲ ಮಾಡೀವಿ, ಈಗ ಮಕ್ಕೊಳಕತ್ತೀವಿ. ನೀನು ಸರಿಯಾಗಿರಿ, ಚಂದಿರ್ರಿ. ಜೀವನದಾಗ ಕಷ್ಟ ಸುಖ ಅನ್ನೋದು ಬರ್ಕೋತಿರ್ತದೆ. ಆದರೆ ಯಾವಾಗ ಭೀ ನೋಡ್ರಿ ಮುಂದೆ ಹೋಗ್ಬೇಕು, ಹಿಂದಾಗಿದ್ದಕ್ಕೆ ಹಿಡ್ಕೊಂಡು ಕೂತೇವೆ ಅಂದ್ರೆ ಜೀವನ ನಡೆಯಲ್ಲ, ಹೌದಿಲ್ಲ? ಸೊ ತಾಳ್ಮೆ ಶಕ್ತಿನಿಂದ ಬದಕ್ ಬಾಳ್ಬೇಕು ಲೈಫ್ನಾಗ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ವಿಡಿಯೋಸ್ ಕಂಟಿನ್ಯೂ ಆಗಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡಿರಿ. ಚಿಕ್ಕು ಮಿಕ್ಕು ಮಿಕ್ಕು ಮಕ್ಕೊಂಡನ, ಚಿಕ್ಕೋರ ಅತ್ತಿ ಜೊತೆ ಆಡ್ಲಕತ್ತಾನ ಹೊರಗೆ. ಅವ್ರ ಪಾಪ ಮಕ್ಕೊಂಡ್ರ, ತಾತ ಟಿ ವಿ ನೋಡ್ಲತ್ತಾರ, ರಾಯವ್ರು ಹಾಸಿಗೆ ಅದು ಹಾಕ್ಲತ್ತಾರ ಅವ್ರ ತಾತಾಗ. ಸೊ ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನನ್ನವರು ತನ್ನವರು ಅಂದ್ಕೊಂಡು ಬಡ್ದಾಗ ಬಾಳಂಬ್ರಿ. ನಾಲ್ಕು ಜನ ನಾಲ್ಕು ದಿನ ಜೀವನ ಅದ. ಅಕ್ಕ ತಂಗಿದವ್ರಿಗೆ ಮರ್ಯಾದೆ ಕೊಡ್ರಿ, ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಪಪ್ಪ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅಂದ್ಕೊಂಡು ಬದಕ್ಬಾಡ್ರಿ. ಎಲ್ಲರಿಗೂ bye bye, good night, sweet dream. So ಇದೇ ರೀತಿ ನಮ್ಮ ವಿಡಿಯೋಗಳಿಗೆ ಅಪ್ರಿಷಿಯೇಟ್ ಮಾಡ್ಕೋತೀರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋತೀರಿ, ಸಪೋರ್ಟ್ ಮಾಡ್ಕೋತೀರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್.